ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Welcome to our Belagavi couples YouTube channel. ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ, ನಾವು ಇವತ್ತಿನ ದಿವಸ ಅಕ್ಷಯ ತೃತೀಯ ದಿನದಂದು ಒಂದು ಪುಣ್ಯಕ್ಷೇತ್ರಕ್ಕೆ ಹೊಂಟೀವಿ. ಆ ಪುಣ್ಯಕ್ಷೇತ್ರ ಯಾವುದು ಅಂತ ನಿಮಗೂ ಕೂಡ ತೋರಿಸ್ತೀವಿ. ಹಂಗಿದ್ರೆ ಬರ್ರಿ ನಮ್ಮ ಜೊತೆ ಎಲ್ಲರೂ.
ನೋಡ್ರಿ, ಮನೆಯಿಂದ ಹೊಂಟೀವಿ ಈಗ. ಮುಂಜಾನೆ ಜಲ್ದಿ ಹೋಗೋದಿತ್ತು ರೀ. ಸೊ ಹಂಗಾಗಿ ನಮ್ಮ ಮನ್ಯಾಗೇನು ನಾಷ್ಟ ಮಾಡಿರ್ಕಿಲ್ಲ. ಅದಕ್ಕಂತೇಳಿ ಹೋಟೆಲ್ ಹುಡ್ಕಾಕತ್ತಿದ್ದು. ಅಷ್ಟೊತ್ತಿಗಾಗಲೇ ವಡಾ ಸಾಮ್ರಾಟ್ ಅಂತಂದು ಹೋಟೆಲ್ ಕಂಡೈತ್ರಿ. ಬರ್ರಿ ಈಗ ಹೋಗೋಣ, ಅಲ್ಲಿ ನಾಷ್ಟ ಮಾಡೋಣ. ವಡಾ ಸಾಮ್ರಾಟ್ ಮುಂಬೈ. ನೋಡ್ರಿ ಹೆಂಗೈತಿ ಹೋಟೆಲು, ತೋರಿಸ್ತೀನಿ. ನಾ ಮ್ಯಾಗ ಹೊಂಟೀನಿ ಈಗ ನಾಷ್ಟ ಮಾಡ್ಬೇಕಂತ ಹೇಳಿ ಕ್ಯಾಸ ಏನು ನಾಷ್ಟ ಆರ್ಡ್ರ್ ಮಾಡೋದು ಅಂತ ವಿಚಾರ ಮಾಡ್ಕೋತ ಹೊಂಟೀನಿ. ಮತ್ತು ಆಮೇಲೆ ನಮ್ಮ ಯಜಮಾನ್ರು ವಿಡಿಯೋ ಮಾಡ್ಲಾತಿದ್ರು. ಅದಕ್ಕೆ ಆರ್ಡ್ರ್ ಏನು ಮಾಡಂತ ಅಂದರು. ಅದಕ್ಕೆ ಸೊ ಬಂದ್ರು ನೋಡ್ರಿ ಇಲ್ಲೇ ಆರ್ಡ್ರ್ ತೊಗೊಳಕ್ಕೆ ಹೆಣ್ಮಗಳು. ದೋಸೆ ಮತ್ತು ಪಲಾವ್ ಆರ್ಡರ್ ಮಾಡಿದ್ದೆ ರೀ. ಆರ್ಡರ್ ಬರೋವರೆಗೂ ಏನು ಮಾಡೋದು ಅಂತ ಹೇಳಿ ಒಂದೆರಡು ಫೋಟೋ ಮತ್ತು ಹಂಗೆ ರೀಲ್ಸ್ ಮಾಡತ್ತಿದ್ವಿ ರೀ. ಮತ್ತು ಈ ಹೋಟೆಲು ನೋಡೋಕೆ ಭಾಳ ಚಂದ ಇತ್ತು ರೀ. ಸೊ ವ್ಯೂ ಅದು ಎಲ್ಲ ಮಸ್ತ್ ಇತ್ತು. ಅಷ್ಟಕ್ಕಾಗಲೇ ನಾವು ಆರ್ಡರ್ ಮಾಡಿದ್ದು ಬಂತು ರೀ ಪಲಾವ್ ಮತ್ತು ದೋಸೆ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ನಾ ಪಲಾವ್ ಆರ್ಡರ್ ಮಾಡಿದ್ನಿ, ಇವರು ದೋಸೆ ಆರ್ಡರ್ ಮಾಡಿದರು. ದೋಸೆ ನನಗೆ ಬಂತು, ಹಂಗೆ ಪಲಾವ್ ಇವ್ರಿಗೆ ಹೋತು. ಎಕ್ಸ್ಚೇಂಜ್ ಮಾಡ್ಕೊಂಡು ತಿಂತಿದ್ವಿ ರೀ.
ದೋಸೆ ಅಂತೂ ಮಸ್ತಿತ್ತು. ಅಷ್ಟಕ್ಕೆ ಹೊಟ್ಟೆ ನಮ್ದೇನು ತುಂಬಲಿಲ್ಲ ರೀ. ಹಾಗಾಗಿ ಇಡ್ಲಿ ವಡ ಆರ್ಡರ್ ಮಾಡಿದ್ದು. ಅದನ್ನು ತಿಂದು ಮ್ಯಾಲೆ ಬೈಟು ಚಹಾ ಕುಡಿದು ಈಗ ಹೊಂಟೀವಿ ನೋಡ್ರಿ. ನೋಡ್ರಿ ಹೋಟೆಲ್ ಹಿಂಗೈತಿ. ಬರ್ರಿ ಈಗ ಮುಂದೆ ಹೋಗೋಣ್ರಿ. ಇದು ನೋಡ್ರಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಸರ್ಕಲ್. ಬರ್ರಿ ಈಗ ಹಂಗೆ ಮುಂದೆ ಹೋಗೋಣ ಈಗ. ಇದು ನೋಡ್ರಿ ಕಾಣ್ಸಾತೈತಿ ಬೆಳಗಾವ್ದಾಗಿರೋ ಕಿಲ್ಲಾ ಕೋಟೆ ಕೆರೆ ರೀ. ಇದಂತೂ ಕೋಟೆ ಕೆರೆ ಭಾಳ ಲಾಂಗ್ ಐತ್ರಿ ಇದು. ನಂಗೆ ವಿಸ್ತೀರ್ಣ ಅಷ್ಟೇನು ಗೊತ್ತಿಲ್ಲ, ಆದರೂ ನೋಡಕ್ಕೆ ಮಸ್ತ್ ಐತ್ರಿ ಈ ಪ್ಲೇಸ್. ಇಲ್ಲಿ ಸಣ್ಣ ಹುಡುಗರಿಗೆ ಆಡಾಕಾಯ್ತು, ಮತ್ತು ದೊಡ್ಡವ್ರಿಗೆ ವಾಕಿಂಗು ಮತ್ತು ಜಿಮ್ಮು ಗಿಮ್ಮು ಎಲ್ಲ ರೀತಿಯಾದಂಥ ಒಂದು ಸೌಕರ್ಯ ಇಲ್ಲೈತಿ. ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡ್ಬೋದು.
ಬರ್ರಿ ಈಗ ಮುಂದೆ ಹೋಗೋನು, ಮತ್ತೇನು ಮುಂದೆ ಬರ್ತಾವ ಅದನ್ನು ತೋರಿಸ್ಕೊತಾ ಹೋಗ್ತೀನಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಐತ್ರಿ. ಈ ಬಿಸಿಲೊಳಗೆ ಮನುಷ್ಯ ಇಲ್ಲಿ ಕಾಣಿಸತೈತಲ್ರಿ, ಇದು ನಮ್ಮ ಬೆಳಗಾವ್ದಾಗಿರೋ ಸುವರ್ಣ ವಿಧಾನಸೌಧ ರೀ. ಇದನ್ನು ಆದ್ರೆ ಒಮ್ಮೆ ನಾ ಅಂತೂ ಒಳಗೆ ಹೋಗಿ ನೋಡಿಲ್ಲ. ಇನ್ನು ದೂರಿಂದ ಕಾಣಿಸತೈತಿ ಅನ್ಕೋತೀನಿ. ಹಂಗೆ ಮುಂದೆ ಹೊಂಟ್ವಿ ಈಗ. ಎಲ್ಲೈತಿ ನೋಡ್ರಿ ನಮ್ಮ ವಿಧಾನಸೌಧ. ನೋಡ್ರಿ ಬಿಸಿಲಂತೂ ಭಾಳ ಐತಿ. ಪಾಪ ನಮ್ಮ ಯಜಮಾನ್ರಿಗೆ ಕಣ್ಣು ಉರಿಯತ್ತಾವ ಅಂತ ಹೇಳಿ ಮಸ್ತ್ ಕೂಲಿಂಗ್ ಗ್ಲಾಸ್ ಹಾಕೊಂಡ್ರು. ಬರ್ರಿ ಈಗ ಹಂಗೆ ಮುಂದೆ ಹೋಗೋಣ. ನೋಡ್ರಿ ಇಲ್ಲೇ ನಾವು ಹೋಗುವಂಥ ಪ್ಲೇಸ್ ಬಂತು. ಇಲ್ಲಿ ಸ್ವಲ್ಪ ಲೆಫ್ಟ್ ಟರ್ನ್ ತೊಗೊಂಡು ಇಲ್ಲಿ ಸ್ವಲ್ಪ ರೋಡ್ ಕಚ್ಚಾ ಐತ್ರಿ. ಇಲ್ಲಿಂದ 2 ಕಿಲೋಮೀಟ್ರ್ ಒಳಗೆ ನಾವು ಹೋಗುವಂಥ ಪ್ಲೇಸ್ ಐತಿ. ಬರ್ರಿ ಈಗ ಹೋಗೋಣ. ಫೈನಲಿ ನಾವು ಬರ್ಬೇಕು ಅನ್ಕೊಂಡಿದ್ದ ಪ್ಲೇಸಿಗೆ ಬಂದು ರೀಚ್ ಆದ್ವಿ ರೀ. ಅಲ್ಲಿ ಕಾಣಿಸತೈತಲ್ರಿ ಅದೇ ದೇವಸ್ಥಾನ. ಈ ದೇವಸ್ಥಾನ ಯಾವುದಂತ ನಿಮಗೂ ಕುತೂಹಲ ಇರ್ಬೋದು. ಇದು ಬೆಳಗಾವಿ ಡಿಸ್ಟಿಕ್ದೊಳಗಿರೋ ಸುವರ್ಣ ವಿಧಾನಸೌಧ ಐತಲ್ರಿ, ಅದ್ರ ಕೆಳಗಿಂದ ಡೌನ್ ಹೋಗ್ಲಿಕ್ಕೆ ಬರೋದು. ಹಿಂಗೆ ನಾವು ಬಂದಂತೂ ರೀಚ್ ಆದ್ವಿ ರೀ. ಹಂಗೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಕೈ ಕಾಲೆಲ್ಲ ತೊಳ್ಕೊಂಡು ಹೊರಟಿದ್ವಿ ರೀ. ನಮ್ಮ ಯಜಮಾನರು ಕೈ ಕಾಲು ಮುಖ ತೊಳ್ಕೊಂಡ್ರು. ಮತ್ತು ಇವಾಗ ದೇವಸ್ಥಾನ ಕಡೆ ಹೊಂಟೀವಿ. ದೇವಸ್ಥಾನಕ್ಕೆ ಹೋದ್ಮೇಲೆ ದೇವಸ್ಥಾನಕ್ಕೆ ಹಣ್ಣು ಕಾಯಿ ಒಯ್ಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ ನೋಡೋಣ. ಸೀದಾ ಇಲ್ಲಿಂದ ಹಣ್ಣು ಕಾಯಿ ಕರ್ಪೂರ ಮತ್ತು ಊದ್ಬತ್ತಿ ತೊಗೊಂಡು ನಾವು ಪ್ಲೇಸ್ ಒಳಗಡೆ ಹೊಂಟ್ವಿ ರೀ. ನೋಡ್ರಿ ಈ ರೀತಿಯಾಗಿ ಹಣ್ಣು ಕಾಯಿ ಪ್ರತಿ ಅಮಾವಾಸ್ಯೆಗೂ ಇಲ್ಲಿ ಭಾಳ ಜನ ಇರ್ತಾರೆ ರೀ. ಇದೇ ಸಲ ಯಾಕೋ ಕಮ್ಮಿ ಜನ ಕಂಡ್ರು ನನಗೆ, ಯಾಕಂದ್ರೆ ಅಮಾವಾಸ್ಯೆ ನಿನ್ನೆನೂ ಇತ್ತು ಮತ್ತು ಇವತ್ತು ಇತ್ತು. ಸೊ ಹಾಗಾಗಿ ಮೋಸ್ಟ್ಲಿ ನನ್ನ ಪ್ರಕಾರ ಕಡಿಮೆ ಜನ ಇದ್ದರು ಅಂತ ಅನ್ನಿಸ್ತು. ಪ್ಲೇಸಿಗೆ ಬಂದು ದೇವ್ರ ದರ್ಶನ ಮಾಡಿ ದೇವ್ರಿಗೊಂದು ಸಾಷ್ಟಾಂಗ ನಮಸ್ಕಾರ ಹಾಕೀನಿ.
ನನ್ನ ಜೀವನದ ದಿಕ್ಕನ್ನು ಬದಲಾಯಿಸಿದಂಥ ದೇವ್ರು ಇದು. ನನಗಂತೂ ಭಾಳ ಇಷ್ಟ. ಈ ದೇವ್ರ ಮಹಿಮೆನ ಎಷ್ಟು ಹೇಳಿದ್ರು ನನಗಂತೂ ತೀರಂಗಿಲ್ಲ. ನಾವೆಲ್ಲರೂ ಪ್ರತಿ ಅಮಾವಾಸ್ಯೆಗೂ ದೇವರ ದರ್ಶನನ ತಗೋತೀವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ವಿಡಿಯೋ ಮಾಡಬಾರ್ದು, ಆದರೂ ನಾನು ನಿಮಗೋಸ್ಕರ ಮಾಡತ್ತೀನಿ. ಈ ವಿಡಿಯೋ ಮಾಡಬೇಕಾದ್ರೂ ನಾನು ತಪ್ಪಾಯ್ತಪ್ಪ ಕ್ಷಮಿಸಂತ ದೇವ್ರ ಕಡೆ ಕೇಳ್ಕೊಂಡೆ ವಿಡಿಯೋ ಮಾಡತ್ತೀನಿ ರೀ. ಮಾಡಬೇಕಾದ್ರೆ ಒಂದೆರಡು ಸಲ ಭಯ ಆಯಿತು ನನಗೂ. ಸೊ ದೇವ್ರಿಗೆ ಊದ್ಬತ್ತಿ ಬೆಳಗಿ ಕಾಯಿ ಹಣ್ಣು ಕರ್ಪೂರ ಎಲ್ಲ ಒರೆಸಿ ಸೀದಾ ಹಂಗೆ ಒಳಗೆ ಗರ್ಭಗುಡಿ ಒಳಗೆ ಹೋಗ್ಬೇಕಲ್ರಿ ಈಗ, ಅದಕ್ಕೆ ಗುಡಿ ಒಳಗೆ ಬಂದ್ವಿ ರೀ. ಈ ಫೋಟೋದಾಗ ಏನು ಕಾಣ್ಸಕತ್ತಾರಲ್ರಿ ಇವರು, ಈ ಮಠದ ಅಜ್ಜಾರು. ಬರ್ರಿ ಈಗ ದೇವ್ರ ದರ್ಶನ ಮಾಡೋಣ್ರಿ. ಈ ದೇವ್ರ ಬಗ್ಗೆ ಒಂದು ವಿಶೇಷತೆ ಹೇಳಬೇಕಪ್ಪ ಅಂತಂದ್ರೆ, ಈ ದೇವಸ್ಥಾನ ಎಷ್ಟು ನಾನು ಸಣ್ಣಕ್ಕಿದ್ದಾಗಿಂದ ನೋಡತ್ತೀನಿ, ಒಂದು ಸ್ವಲ್ಪನೂ ಡೆವಲಪ್ ಆಗಿಲ್ಲ, ಏನಿಲ್ಲ. ನಾ ಹೆಂಗೆ ಸಣ್ಣಕ್ಕಿದ್ದಾಗಿಂದ ಹೆಂಗೆ ನೋಡ್ಕೊತಾ ಬಂದೀನಿ ಅದೇ ರೀತಿಯಾಗಿದೆ. ನೀವು ಈ ದೇವ್ರ ದರ್ಶನ ತಗೋರಿ, ಹಂಗೆ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಇಲ್ಲಿ ಏನು ಕಾಣಿಸತೈತಲ್ಲ ರೀ, ಇದು ಕಾಣಿಕೆ ಪೆಟ್ಟಿ. ಇಲ್ಲಿ ಅನ್ನದಾನಕ್ಕೋಸ್ಕರ ಈ ಕಾಣಿಕೆ ಪಟ್ಟಿನ ಇಡ್ತಾರೆ. ಸೊ ಇಲ್ಲಿ ಕಾಣಿಸತೈತಲ್ಲ ರೀ, ಸರ್ಪ ಹಂಗು ತೊಟ್ಲ ಕಾಣತೈತಲ್ಲ, ಇದು ಮಕ್ಕಳ ಸುಖಕ್ಕಾಗಿ ಅಕ್ಕಿಯನ್ನು ಹಾಕುವಂಥ ಪದ್ಧತಿ. ಇದು ಅನಾದಿ ಕಾಲದಿಂದಲೂ ಬಂದೈತಿ. ಹಂಗೆ ಈಗಿನ ಜನರು ಮತ್ತು ಇದನ್ನು ಪಾಲಿಸಕತ್ತಾರ ರೀ. ಇದೆಲ್ಲ ದೇವಸ್ಥಾನದ ಸುತ್ತಮುತ್ತ ಇರುವಂಥ ದೇವಸ್ಥಾನಗಳು. ಇದ್ರ ಬಗ್ಗೆ ನಿಮ್ಗೆ ಇನ್ನೊಂದು ವಿಡಿಯೋ ಫುಲ್ ಡೀಟೇಲ್ ಬೇಕಾತಂದ್ರೆ ನಂಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ಅವಾಗ ನಾನು ಮಾಡಿ ಹಾಕ್ತೀನಿ. ಸೊ ಈಗ ಎಷ್ಟು ಆಗ್ತೈತಿ ಅಷ್ಟು ತೋರಿಸ್ತೀನಿ. ಇವ್ರು ನೋಡ್ರಿ ಗ್ಯಾಪ್ ಟೈಮ್ದಾಗ ಒಂದು ಫೋಟೋ ತಕ್ಕೊಂಡ್ರು. ಸೊ ನಂಗೆ ಸ್ವಲ್ಪ ದೀಪ ಹಚ್ಚಕ್ಕಂಥೇಳಿ ಇವು ಬೇಕಾಗಿದ್ದು ರೀ ಪ್ರಣತಿಗಳು, ಹಾಗಾಗಿ ಪ್ರಣತಿ ಖರೀದಿ ಮಾಡಕ್ಕೆ ಬಂದಿದ್ವಿ ರೀ.
ನೀವು ಚಲೋ ಅದಾವ ಇವ.
ಹಂಗೆ ಅದು ಇದು ನೋಡ್ಕೊಂಡು ಹಂಗೆ ಮುಂದೆ ಹೊಂಟ್ವಿ ರೀ. ಹಂಗೆ ಹೊಂಟಿದ್ವಿ. ಇಲ್ಲಿ ರೋಡ್ ಮ್ಯಾಗ ಒಂದು ಚಂದ ಹೂವು ಕಾಣಿಸ್ತು, ಆ ಹೂವನ ನಾ ಕಿತ್ಕೊಂಡೆ ರೀ. ಮತ್ತು ಈ ಹೂವು ಕಿತ್ಕೊಳ್ಳೋ ಮಟ್ಟ ನಮ್ಮ ಸಾಹೇಬ್ರು ವಿಡಿಯೋ ಮಾಡತ್ತಿದ್ರು ನೋಡ್ರಿ. ಈ ಹೂವು ಕಿತ್ಕೊಂಡು ಇವಾಗ ನಮ್ಮ ಅಜ್ಜಿ ಊರಿಗೆ ಹೊಂಟೀವಿ ರೀ.
ಓ ಬಂದಾನ್ರಿ, ಬಂದ.
ನಮ್ಮ ಅಜ್ಜಿ ಊರಿಗೆ ಬಂದ್ವಿ. ಹಳ್ಳಿ ಅಂದ್ರೆ ನಮಗೊಂಥರ ಏನೋ ಖುಷಿ ರೀ.
ಹಾ ಬಂದ.
ಈಗಿನ ಜನ್ರೇಷನ್ ಅಂತೂ ಭಾಳ ಫುಲ್ ಬದಲಾಗೈತಿ.
ಹಾ ಅವ್ರಿ.
ಬಟ್ ನಮ್ಮ ಹಳ್ಳಿ ಮನೆಗಳು ನೋಡಿದಾಗ ಆಗುವಂಥ ಖುಷಿನೇ ಬೇರೆ ನೋಡ್ರಿ. ನೋಡ್ರಿ ನಮ್ಮ ಹಳ್ಳಿ ಮನೆ ಒಂದು ಸಲ ತೋರಿಸ್ತೀನಿ. ಈ ರೀತಿಯಾಗಿ ವಾತಾವರಣ ಐತಿ. ಇಂಥ ವಾತಾವರಣ ನಮಗೆಲ್ಲೂ ಸಿಗೋದಿಲ್ಲ. ಜಗತ್ತು ಜನರು ಹೆಂಗೆ ಬದಲಾಗ್ತಾರಲ್ಲ ಹಂಗೆ ಅವ್ರ ಜೀವನ ಶೈಲಿ ಬದಲಾಗೈತಿ. ಈ ಹಳ್ಳಿ ಮನೆಗಳನ್ನ ನೋಡಿದಾಗ ನಂಗಂತೂ ಭಾಳ ಖುಷಿ ಆಗ್ತೈತಿ. ಫಸ್ಟಿಗೆ ಇಲ್ಲೇ ಬಂದಾಗ ಇಲ್ಲೊಂದು ಕೂರಾಕ ಕುರ್ಚಿ ಇರ್ತಿತ್ತು. ಅದೇ ರೀತಿಯಾಗಿ ಇಲ್ಲಿ ಒಂದು ಒಳಕಲ್ಲು ಇರ್ತಿತ್ತು ರುಬ್ಬುವಂಥದ್ದು. ಇಲ್ಲಿ ಮ್ಯಾಲೆ ಈ ರೀತಿ ಇಲ್ಲಿ ನೋಡ್ರಿ ಸೋಪಿನ ಪುಡಿ ಅದು ಇಡುವಂಥ ಅಷ್ಟಕ್ಕಷ್ಟು ಕರೆಕ್ಟ್ ಮಾಡಿ ಹೆಂಗಾಗಿರ್ತಾವೆ. ಇಲ್ಲಿ ನೋಡ್ರಿ ಜೋಳದ ಚೀಲ ಅವು ಇವು ಎಲ್ಲ ಇಟ್ಟಿದ್ದರು.
ಆಮೇಲೆ ಇಲ್ಲಿ ನೋಡ್ರಿ ಕಬೋರ್ಡ್ಗಳು, ಅದ್ರ ಸಿಸ್ಟಮನ್ನ ಯಾವ ರೀತಿಯಾಗಿ ಹೆಂಗೆ ಕರೆಕ್ಟಾಗಿ ಕರೆಕ್ಟ್ ಯಾವ ರೀತಿಯಾಗಿ ಮಾಡಿಟ್ಟಿರ್ತಾರಂದ್ರೆ ಈಗಿನ ಕಾಲದೊಳಗೆ ಅಳತೆ ಮಾಪಿಟ್ಟು ಮಾಡಿದ್ರು ಅಷ್ಟು ಕರೆಕ್ಟಾಗಿ ಏನೂ ಬರೋದಿಲ್ಲ.
ಹೋವಿ ಆರಾಮದೇವ್. ಹಾ. ಹಾ.
ಫೈನಲಿ ಏನಿಲ್ಲ, ಒಂದು ಹಾಲ ಮತ್ತು ಅಡುಗೆ ಮನೆ ಡೈರೆಕ್ಟ. ಈಗಿನ ಗತಿ ಏನು ಬೆಡ್ರೂಮ್ ಗಿಡ್ರೂಮ್ ಇಲ್ಲ. ಇದು ಅಂತೂ ಜಳಕ ಮಾಡೋ ಬಚ್ಚಲ ನಿಮ್ಗೆ ಗೊತ್ತೈತಿ. ಇದು ಒಂದು ಸಣ್ಣ ದೇವ್ರ ಜಗಲಿ ಮತ್ತು ಇದು ಅಡುಗೆ ಮನೆ ರೀ. ಈ ಕಲ್ಲು ಏನು ಕಾಣತೈತಲ್ಲ, ಈಗಿನ ಕಾಲ್ದಾಗ ಮಿಕ್ಸರ್ ಮಾಡ್ತೀವಿ, <laughs> ಇದು ಅವಾಗಿನ ಕಾಲದ ಮಿಕ್ಸರ್ ನೋಡ್ರಿ.
ನೀವ್ ಕುಡಿದ್ರಿ ಚಾ?
ಮತ್ತು ಇದು ನೋಡ್ರಿ ನಮ್ಮ ಅಜ್ಜಿ ಮಾಡತ್ತಾಳ ಅಡ್ಗೆ. ಸೊ ಒಲೆ ಮೇಲೆ ಏನೇ ಹೇಳ್ರಿ ನೀವು, ಒಲೆ ಮೇಲೆ ಅಡ್ಗೆ ತಿಂದ್ರೆ ಮಸ್ತ್ ಇರ್ತದೆ. ಈ ಗ್ಯಾಸು ಸುಮ್ಮ ಹೆಸ್ರಿಗೆ ಅಷ್ಟೇ ಐತಿ. ಅವರಂತೂ ಒಂದು ದಿವ್ಸ ಒಲೆ ಹಚ್ಚಿಲ್ಲ, ಗ್ಯಾಸ್ ಹಚ್ಚಿಲ್ಲ, ಏನಿಲ್ಲ. ಒಲೆ ಒಳಗೆ ನಮ್ಮ ಅಜ್ಜಿ ಎಲ್ಲ ಅಡುಗೆನೂ ಮಾಡ್ತಾರೆ. ನಮ್ಮ ಅಜ್ಜಿ ಮತ್ತು ನಮ್ಮ ಅಜ್ಜ ಅಷ್ಟೇ ಇರೋದು ರೀ. ಹಾಗಾಗಿ ಅವರಿಬ್ಬರಿಗೆ ಎಷ್ಟು ಬೇಕಲ್ಲ ಅಷ್ಟು ಬಾಂಡೆ ಇಟ್ಕೊಂತಾರೆ ಅಷ್ಟೇ. ನಮ್ಮ ಅಜ್ಜಿಗೆ ಅಜ್ಜಿ ನಾನು ಚಹಾ ಮಾಡ್ತೇನೆ ಅಂತ ಹೇಳಿ ಚಹಾ ಮಾಡತ್ತೀನಿ ರೀ. ನೋಡಿರಿ ಹೆಂಗೈತಿ ಮನೆ. ಈಗಿನ ಪರ್ಸಿ ಮನೆಗಿಂತ ಈ ನೆಲದಕ್ಕಿಂತ ನೆಲ ಇರೋ ಮನೆನ ವಾಸಿ ಅನ್ನಿಸ್ತದೆ ನನಗಂತೂ. ನನ್ನ ಪರ್ಸ್ನಲ್ ಒಪಿನಿಯನ್ ಹೇಳ್ಬೇಕಂದ್ರೆ ಹಳ್ಳಿ ಮನೆನೇ ಬೆಸ್ಟ್. ಇಲ್ಲಿ ನೋಡ್ರಿ ನಮ್ಮ ಯಜಮಾನ್ರು ವಿಡಿಯೋ ಹೆಂಗೆ ಮಾಡಕತ್ತಾರ, ಹಾಯ್ ಅನ್ನತ್ತಾರ. ಇದು ಮೊದಲಿನ ಕಾಲದೊಳಗೆ ಜಳಕ ಮಾಡುವಂಥದ್ದು. ಆಮೇಲೆ ನಾಷ್ಟ ಮಾಡ್ಬೇಕಂತೇಳಿ 5 ಗಂಟೆ ಆಗಿತ್ತು ನಾಷ್ಟ ಮಾಡ್ಬೇಕಂದ್ರೆ ನಮ್ಮ ಅಜ್ಜಿ. ಸೊ ಹಾಗಾಗಿ ಅವಲಕ್ಕಿ ಅಂಗಡಿಯಿಂದ ತರಿಸಿರು. ಅಜ್ಜಿ ನಾನು ಅವಲಕ್ಕಿ ಮಾಡ್ತೇನೆ ಅಂತ ಖುಷಿಯಾಗಿ ಅಡುಗೆ ಮಾಡತ್ತೀನಿ. ಇಲ್ಲಿ ಕಾಣ್ಸತ್ತಾರಲ್ರಿ ಅವ್ರು ನಮ್ಮ ಮಮ್ಮಿ. ನಮ್ಮ ಮಮ್ಮಿ ಹೆಗಲ ಮೇಲೆ ಕೈ ಇಟ್ರೆ ಅವ್ರು ನಮ್ಮ ಅಪ್ಪಾಜಿ, ಬಾಜು ಕೂತಾರಲ್ಲ ನಮ್ಮ ತಾತ. ಮತ್ತು ಈಗ ಅವಲಕ್ಕಿ ರೆಡಿ ಮಾಡತ್ತೀನಿ ರೀ. ಅವಲಕ್ಕಿ ರೆಡಿ ಆಯಿತು. ಫೈನಲಿ ಅವಲಕ್ಕಿ ಅಂತೂ ರೆಡಿ ಆಯ್ತು ರೀ. ಎಲ್ಲರಿಗೂ ನಾಷ್ಟ ಹಾಕಿ ಕೊಟ್ಟು ಅವ್ರಿಗೂ ಕೊಟ್ಟು ನಾನು ಕುಂತು ತಿಂದು ಮಸ್ತ್ ಈಗ ಊರ ಕಡೆ ಮತ್ತೆ ಹಾದಿ ಹಿಡಿದ್ವಿ ರೀ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ. Bye, take care, love you all.